ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ವಾಸ್ತು ದೋಷವುಳ್ಳ ಮನೆಯ ವಿಚಾರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಮನೆ ಗೋವಾಕ್ಕೆ ಹೋಗುವ ಮಾರ್ಗದ ಮಧ್ಯೆ ಹೊನ್ನಾವರದ ಹತ್ರ ಸಿಗುತ್ತೆ. ಆ ಮನೆಯವರು ನಮ್ಮನ್ನು ಭೇಟಿಯಾಗಿ ಅವರ ಮನೆಯ ವಾಸ್ತು ಪರಿಶೀಲನೆಗೆ ಕರ್ಕೊಂಡು ಹೋಗ್ತಾರೆ. ನಾನು ಹೊನ್ನಾವರದಲ್ಲಿ ಈ ಮನೆಯ ವಾಸ್ತು ಪರಿಶೀಲನೆಯನ್ನು ಮಾಡಿದಾಗ ಆ ಮನೆಯಲ್ಲಿ ನೈಋತ್ಯ ಭಾಗದಲ್ಲಿ ಅಡುಗೆ ಮನೆಯನ್ನು ಮಾಡಿಕೊಂಡಿದ್ದಾರೆ. ಅಂದರೆ ಆಗ್ನೇಯ ದಿಕ್ಕಿನ ನೈಋತ್ಯ ಭಾಗದಲ್ಲಿ ದಕ್ಷಿಣಾಭಿಮುಖವಾಗಿ ನಿಂತು ಅಡುಗೆ ಮಾಡ್ಕೊಂಬುವಂತೆ ವ್ಯವಸ್ಥೆ ಮಾಡಿದ್ದಾರೆ. ನೈಋತ್ಯ ಭಾಗದಲ್ಲಿ ಬೆಡ್ರೂಮ್ ಮಾಡಿಕೊಂಡ್ರೂ ಸಹ ಇಲ್ಲಿ ಕಪಾಟೆಲ್ಲ ಇಟ್ಕೊಂಡು ಈಚೆ ಸೈಡು ಟಾಯ್ಲೆಟು ಬಾತ್ರೂಮ್ಗಳನ್ನು ಮಾಡಿಕೊಂಡಿದ್ದಾರೆ. ಮತ್ತು ಈ ಮನೆಯ ಪೂಜಾಗೃಹ ಅಂತ ಏನು ಹೇಳ್ತೀವಿ, ಆ ಪೂಜಾ ಕೊಠಡಿಯನ್ನು ಸರಿಯಾದ ರೀತಿಯಲ್ಲಿ ಇಟ್ಕೊಂಡೇ ಇಲ್ಲ ಇವರು. ನೈಋತ್ಯ ಭಾಗದಲ್ಲಿ ಇಟ್ಕೊಂಡಿದ್ರು ಸಹ ಗೋಡನ್ ಥರ ಇಟ್ಕೊಂಡಿದ್ದಾರೆ. ಯಾವುದೇ ದೇವರ ಚಿತ್ರಪಟಗಳು ನೋಡಲಿಕ್ಕೆ ಆಕರ್ಷಣೆಯಲ್ಲಿ ಇಲ್ಲ, ಅತಂತ್ರ ಸ್ಥಿತಿಯಲ್ಲಿ ಇಟ್ಟಿದ್ದಾರೆ. ಇಷ್ಟೇ ಅಲ್ಲದೆ ಇವರ ಮನೆಯಲ್ಲಿರ್ತಕ್ಕಂಥ ದೇವರ ಚಿತ್ರಪಟಗಳಿಗೆ ಸರಿಯಾದ ಪೂಜೆಯೇ ಆಗ್ತಾಯಿಲ್ಲ. ಇಷ್ಟಲ್ಲದೆ ಈ ದೇವರ ಚಿತ್ರಪಟಗಳಿಗೆ ಪ್ಲಾಸ್ಟಿಕ್ ಹೂಮಾಲೆಗಳನ್ನೆಲ್ಲ ಹಾಕಿ ಪೂಜೆ ಮಾಡ್ತಾರೆ. ಇದು ಭಯಂಕರವಾದಂಥ ದೋಷಪ್ರದ. ಈ ಮನೆಯಲ್ಲಿ ಇನ್ನೊಂದು ಹೇಳಬೇಕಂತ ಅಂದರೆ ನೈಋತ್ಯ, ಆಗ್ನೇಯ, ದಕ್ಷಿಣ ದಿಕ್ಕುಗಳೇ ತಗ್ಗಾಗಿದ್ದಾವೆ. ಈಶಾನ್ಯದಲ್ಲೆಲ್ಲ ಮಣ್ಣುಗುಡ್ಡೆ ಇದೆ, ಮರಗಿಡಗಳೆಲ್ಲ ಬೆಳೀತಾ ಇದ್ದಾವೆ. ಈಶಾನ್ಯ, ಪೂರ್ವ, ಉತ್ತರದಲ್ಲಿ ಆ ಮರಗಿಡಗಳನ್ನೆಲ್ಲ ಇವರು ರಿಮೂವ್ ಮಾಡ್ಕೋಬೇಕಾಗುತ್ತೆ. ಹಾಗೆ ಇವರು ನೈಋತ್ಯ, ಪಶ್ಚಿಮ, ವಾಯುವ್ಯದ ಭಾಗಗಳು ತಗ್ಗಾಗಿ ಇರೋದ್ರಿಂದ ಈ ಮನೆಯವರು ದಿನೇ ದಿನೇ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ, ಸಾಲಕ್ಕೆ ಒಳಗಾಗ್ತಾ ಇದ್ದಾರೆ. ಮನೆಗಳಲ್ಲಿ ಯಾವುದೇ ರೀತಿಯ ಶುಭ ಕಾರ್ಯಗಳು ನಡೀತಾ ಇಲ್ಲ, ಎಲ್ಲ ಅತಂತ್ರ ಸ್ಥಿತಿಗಳು ನಿರ್ಮಾಣ ಆಗ್ತಾ ಇದೆ. ಮನೆಯಲ್ಲಿ ದಿನೇ ದಿನೇ ಸಮಸ್ಯೆಗಳೇ ಜಾಸ್ತಿ ಆಗ್ತಾ ಇದೆ. ಇನ್ನೊಂದು, ಇವರ ಮನೆಯ ಮುಖ್ಯ ಬಾಗಿಲಿಗೆ 4 ರೆಕ್ಕೆಗಳಿದೆ. ಅಂದರೆ 4 ಹಲಗೆಗಳನ್ನು ಜೋಡಿಸಿ ಮುಖ್ಯ ಬಾಗಿಲನ್ನು ಮಾಡಿರೋದು ಸಹ ದೋಷಪ್ರದ ಕಾರಣ ಆಗುತ್ತೆ. ಹಾಗೆ ಈ ಮನೆಯನ್ನು ಪರಿಶೀಲನೆ ಮಾಡುವಾಗ ಯಾವುದೇ ಬಾಗಿಲುಗಳು ಉಚ್ಚ ಸ್ಥಾನದಲ್ಲಿ ಇಲ್ದಲೇ ಇರೋದ್ರಿಂದ ದೋಷಪ್ರದ. ಮತ್ತು ಕೊಠಡಿಗಳಲ್ಲಿ ರ್ಯಾಕ್ಗಳನ್ನು ಮಾಡಿಕೊಂಡು ಈಶಾನ್ಯ, ಪೂರ್ವ, ಉತ್ತರದಲ್ಲಿ ಬಾರಗಳನ್ನು ಇಟ್ಕೊಂಡಿದ್ದಾರೆ. ಇವೆಲ್ಲ ಈ ಮನೆಗೆ ದೋಷಪ್ರದ ಆಗ್ತದೆ. ಅಡುಗೆ ಮನೆಯೂ ಸಹ ಸರಿಯಾದ ಕ್ರಮದಲ್ಲಿ ಇಲ್ಲ, ಟಾಯ್ಲೆಟ್ ರೂಮ್ಗಳು ಸರಿಯಾದ ಕ್ರಮದಲ್ಲಿ ಇಲ್ಲ. ದೇವರ ಮನೆಯೂ ಸಹ ದೋಷಪ್ರದವಾಗಿ ಗೋಡನ್ನಂತೆ ಆಗಿ ದೇವರ ಚಿತ್ರಪಟಗಳಿಗೆ ಸ್ವಚ್ಛತೆಯೇ ಇಲ್ಲದಿರೋದ್ರಿಂದ ಈ ಮನೆಗೆ ಒಂಥರ ದರಿದ್ರ ಬಂದಿದಂಗಾಗಿದೆ. ಕೆಲವೊಂದು ಕೊಠಡಿಗಳು ಕತ್ತಲೆ ಥರ, ಅಂದರೆ ಸರಿಯಾದ ಬೆಳಕಿನ ವ್ಯವಸ್ಥೆ ಇಲ್ಲದೆ ಕತ್ತಲೆ ಥರ ಆಗಿದೆ. ಈ ಮನೆಯನ್ನು ಕಟ್ಟಬೇಕಾದಾಗಲಿ ಅಥವಾ ಪಾಯ ತೆಗಿಬೇಕಾದಾಗಲಿ ಮುಹೂರ್ತಗಳನ್ನು ನೋಡಿಲ್ಲ. ಹಾಗೂ ಈ ಮನೆಯ ನಿರ್ಮಾಣವನ್ನು ರಾತ್ರಿ ವೇಳೆಯೂ ಸಹ ಕಟ್ಟಿ ಪೂರ್ಣಗೊಳಿಸಿದ್ದಾರೆ. ಒಟ್ಟಿನಲ್ಲಿ ಹೇಳಬೇಕಂತಂದರೆ ಈ ಮನೆ ಮನಸ್ಸಿಗೆ ಹೇಗೆ ಬೇಕೋ ಹಾಗೆ ಕಟ್ಟಿಕೊಂಡು ಅದೇ ರೀತಿ ಸಮಸ್ಯೆಗಳನ್ನು ತಂದುಕೊಂಡಿದ್ದಾರೆ. ಈ ಮನೆಯ ಪೂರ್ಣ ಪ್ರಮಾಣವಾದಂಥ ವಾಸ್ತು ಪರಿಶೀಲನೆ ಮಾಡಿದ ನಂತರ ಈ ಮನೆಯವರಿಗೆ ಯಾವ ರೀತಿಯಾಗಿ ಯಾವ್ಯಾವ ದಿಕ್ಕುಗಳಲ್ಲಿ ಸರಿಪಡಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸಿದ್ದೇನೆ. ಶುಭ ದಿನದಲ್ಲಿ, ಒಳ್ಳೆಯ ದಿನದಲ್ಲಿ ಮೊದಲಿಗೆ ದೇವರ ಚಿತ್ರಪಟಗಳನ್ನು ತಂದಿಟ್ಕೊಂಡು ಪೂರ್ವ ದಿಕ್ಕಿನಲ್ಲಿ ಕೂತ್ಕೊಂಡು ಪೂಜೆ ಮಾಡೋ ರೀತಿಯಲ್ಲಿ ಈಶಾನ್ಯ ದಿಕ್ಕಿನಲ್ಲಿ ವ್ಯವಸ್ಥೆ ಮಾಡ್ಕೊಳ್ಳಿ ಅಂತೇಳಿ ಸಲಹೆಯನ್ನು ಮಾಡಿದ್ದೇನೆ. ಅಡುಗೆ ಮನೆಯನ್ನು ಆಗ್ನೇಯದಲ್ಲಿ ಪೂರ್ವಾಭಿಮುಖವಾಗಿ ನಿಂತು ಅಡುಗೆ ಮಾಡಿಕೊಳ್ಳಿಕ್ಕೆ ಸಲಹೆಯನ್ನು ಕೊಟ್ಟಿದ್ದೇನೆ. ಈಶಾನ್ಯದಲ್ಲಿ ಇರ್ತಕ್ಕಂಥ ಮಣ್ಣಿನ ಗುಡ್ಡೆ, ಮರ, ಗಿಡ ಮತ್ತು ಈ ಎತ್ತರವಾದ ಜಾಗವನ್ನು ಸಮತಟ್ಟು ಮಾಡ್ಕೊಳ್ಳಿ ಅಥವಾ ಡೌನ್ ಮಾಡ್ಕೊಳ್ಳಿ ಅಂತೇಳಿ ಸಲಹೆಯನ್ನು ನೀಡಿದ್ದೇನೆ. ಹಾಗೆ ನೈಋತ್ಯ, ಪಶ್ಚಿಮ, ವಾಯುವ್ಯದ ಭಾಗಗಳನ್ನು ಎತ್ತರ ಮಾಡ್ಕೊಳ್ಳಿ ಅಂತೇಳಿ ಮಾರ್ಗದರ್ಶನವನ್ನು ಕೊಟ್ಟಿದ್ದೇನೆ. ಈ ಮನೆಯನ್ನು ಕಟ್ಟಿಕೊಂಡಾಗಿನಿಂದಲೂ ಈ ಮನೆಯಿಂದ ಇವರಿಗೆ ಯಾವುದೇ ರೀತಿಯ ಶುಭ ಫಲಗಳು ದೊರೆತಿಲ್ಲ.
ಯಾರಿಗೂ ವಿದ್ಯಾಭ್ಯಾಸದಲ್ಲೂ ಮುನ್ನಡೆ ಆಗ್ತಾಯಿಲ್ಲ, ಅಭಿವೃದ್ಧಿ ಆಗ್ತಾಯಿಲ್ಲ ಈ ಕುಟುಂಬದಲ್ಲಿ. ಹಾಗಾಗಿ ಮಂಗಳೂರಿನಿಂದಲೇ ನನ್ನನ್ನು ಕರೆದುಕೊಂಡು ಹೋಗಿದ್ದರು. ಹೋಗಿ ಈ ಮನೆಯವರಿಗೆ ಸೂಕ್ತ ಸಲಹೆ ಮಾರ್ಗದರ್ಶನವನ್ನು ತಿಳಿಸಿದ್ದೇನೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕಾನ್ ಒತ್ತಿ. ಹಾಗೆ ಹೊಸ್ದಾಗಿ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮಸ್ಕಾರ.